ಏನು ನಮ್ಮ ಪಾಕಿಸ್ತಾನದ ಉಗ್ರರು ಅದನ್ನ ನಮ್ಮ ನರಮೇಧವನ್ನ, ಅದರಲ್ಲೂ ಹಿಂದೂಗಳ ಹೆಸರನ್ನು ಹೇಳ್ಕೊಂಡು ನರಮೇಧವನ್ನ ಮಾಡಿದ್ದಾರೆ. ಮತ್ತು ಇವತ್ತು ನರೇಂದ್ರ ಮೋದಿ ಅವರನ್ನ ಕೆಲವರು ಟೀಕಿಸ್ತಾರೆ, ಏನು ಸೆಕ್ಯೂರಿಟಿ ಲ್ಯಾಪ್ಸ್ ಆಯಿತು ಅಂತೇಳಿ. ಯಾರು ಅಲ್ಲಿ ಪೆಹಲ್ಗಾಮ್ನಲ್ಲಿ ಎಲ್ಲ ಮುಸ್ಲಿಮರೇ ಇರೋದು. ಏಳು ಸಾವಿರದಿಂದ ಹತ್ತು ಸಾವಿರದಷ್ಟು ಕುದುರೆಗಳಿದೆ, ಹತ್ತು ಸಾವಿರ ಜನ ಅಲ್ಲಿ ಬದುಕ್ತಾ ಇದ್ದಾರೆ. ಅದು ಕೇಂದ್ರ ಸರ್ಕಾರ ದಿಟ್ಟವಾದ ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ,
ಉಗ್ರವಾದಿ.
ಈ ಪಹಲ್ಗಾಮ್ ಘಟನೆ ಎಲ್ರಿಗೂ ನಮಗೆ ಗೊತ್ತಿದೆ. ಸುಮಾರು ನಾವು ನಾನು ಮಾನ್ಯ ಸ್ನೇಹಿತರಾದ ಬಿಸಪ್ ಗೌಡರು, ಶ್ರೀನಾಥ್ ಅದೇ ಪಹಲ್ಗಾಮ್ ಎಲ್ಲಿ ಸ್ಥಳದಲ್ಲಿ ಘಟನೆ ನಡೆದಿದೆ ಆ ಘಟನೆಗೆ ನಾವು ಹೋಗಿದ್ವಿ. ಸುಮಾರು ಎರಡು ಮೂರು ಗಂಟೆ ಅಲ್ಲೇ ಇದ್ವಿ. ಅದು ಒಂದು ನಮ್ಮ ಭೂಲೋಕದ ಸ್ವರ್ಗ ಅಂತಲೇ ಕರಿಬೋದು. ಆದರೆ ಇವತ್ತು ಏನು ನಮ್ಮ ಪಾಕಿಸ್ತಾನದ ಉಗ್ರರು ಅದನ್ನು ನಮ್ಮ ನರಮೇಧವನ್ನು, ಅದರಲ್ಲೂ ಹಿಂದೂಗಳ ಹೆಸರನ್ನು ಹೇಳ್ಕೊಂಡು ನರಮೇಧವನ್ನು ಮಾಡಿದ್ದಾರೆ. ಅವರಿಗೆ ಉಗ್ರ ಶಿಕ್ಷೆ ಆಗಬೇಕು. ಮತ್ತು ಆ ಕುಟುಂಬಗಳಿಗೆ ಯಾರು ಇವತ್ತು ಸಂತ್ರಸ್ತರಾಗಿದ್ದಾರೆ ಅವ್ರ ಕುಟುಂಬಗಳಿಗೆ ಭಗವಂತ ಆ ಒಂದು ನೋವನ್ನು ತಡ್ಕೊಳ್ಳಿಕ್ಕೆ ಶಾಂತಿ ಕೊಡಲಿ. ಮತ್ತು ಇವತ್ತು ನರೇಂದ್ರ ಮೋದಿ ಅವರನ್ನು ಕೆಲವರು ಟೀಕಿಸ್ತಾರೆ, ಏನು ಸೆಕ್ಯೂರಿಟಿ ಲ್ಯಾಪ್ಸ್ ಆಯಿತು ಅಂತೇಳಿ. ಅದು ಯಾವುದೇ ಕಾರಣ ಸೆಕ್ಯೂರಿಟಿ ಲ್ಯಾಪ್ಸ್ ಆದ್ರೂ ಸಹ ಏನು ನರಮೇಧ ಮಾಡಬೇಕು ಅಂತ ಎಲ್ಲಾದರೂ ಇದೆಯಾ? ಇವತ್ತು ಏನು ನಮ್ಮ ಕೆಲವು ಹಿಂದಿನ ನಾಯಕರು ಮಾಡಿರ್ತಕ್ಕಂಥ ತಪ್ಪುಗಳಿಗೆ ಇವತ್ತು ನಾವು ಇವತ್ತನ್ನು ಈ ಒಂದು ಹಿಂಸೆಯನ್ನು ಅನುಭವಿಸ್ತಾ ಇದ್ದೀವಿ. ಅವ್ರ ಕುಟುಂಬಗಳಿಗೆಲ್ಲನೂ ಶಾಂತಿ ಸಿಕ್ಕಲಿ ಅಂತ ಹೇಳ್ತಾ, ಇನ್ನು ಮುಂದಕ್ಕೆ ಈ ರೀತಿಯಾದ ನರಮೇಧ ಆಗದಂತೆ. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತೇನೋ ನೀವು ಮಾಡಿ ಹೋದ್ರಿ, ಸುಮಾರು ಅಲ್ಲಿ ಪೆಹಲ್ಗಾಮ್ನಲ್ಲಿ ಎಲ್ಲ ಮುಸ್ಲಿಮರೇ ಇರೋದು. ಏಳು ಸಾವಿರದಿಂದ ಹತ್ತು ಸಾವಿರದಷ್ಟು ಕುದುರೆಗಳಿದೆ, ಹತ್ತು ಸಾವಿರ ಜನ ಅಲ್ಲಿ ಬದುಕ್ತಾ ಇದ್ದಾರೆ. ಇವತ್ತು ಟೂರಿಸಂನಲ್ಲಿ ಏನು ಪ್ರವಾಸೋದ್ಯಮದಲ್ಲಿ ಕಾಶ್ಮೀರ ಒಂದು ಅತ್ಯುತ್ತಮ ಉತ್ತುಂಗದಲ್ಲಿರ್ತಕ್ಕಂಥದ್ದು. ಇವತ್ತು ಅಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಇವತ್ತು ಊಟಕ್ಕಿಲ್ಲದೆ ಸಾಯ್ತಾ ಇದ್ದಾರೆ. ಇಂಥ ಇದನ್ನ ಪಾಕಿಸ್ತಾನ ಉರ್ದುಂಬಿಸ್ತಾ ಇದೆ. ಅವ್ರಿಗೆ ಸರಿಯಾದ ಶಿಕ್ಷೆಯನ್ನ, ಶಾಸ್ತ್ರನ ಕೊಡಲೇಬೇಕಾಗ್ತದೆ ಅಂತೇಳಿ ಅದನ್ನು ತೀವ್ರವಾಗಿ ನಾನು ಖಂಡಿಸ್ತೇನೆ.
ಈಗ ಮತ್ತೆ ಒಂದು ತೊಗೊಂಡ್ರೆ ಒಂದು ಐದು ನಿರ್ಧಾರ, ಸಿಂಧು ನದಿ ಆಗಿರ್ಬೋದು.
ಅದು ಕೇಂದ್ರ ಸರ್ಕಾರ ದಿಟ್ಟವಾದ ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಏನು ಐದು ನದಿಗಳು ಆ ಕಡೆ ಹರಿತಾ ಇದೆ, ಅದನ್ನೇನನ್ನು ಬ್ಲಾಕ್ ಮಾಡಬೇಕು. ಅದರಲ್ಲಿ ನಮ್ಮವರು ಕೆಲವರು ವಿರೋಧ ಮಾಡ್ತಾರೆ, ಅದನ್ನು ಮಾಡಬಾರದು ಅಂತೇಳಿ. ಯಾಕೆ ಮಾಡಬಾರದು? ಇವತ್ತು ನಾವು ಇವತ್ತಿನಿಂದ ಅಲ್ಲ, ಮೊದಲಿನಿಂದಲೂ ಈ ನರ್ಮೇಧ ಅಲ್ಲಿ ನಡೀತಾನೆ ಇದೆ. ಆ ನರ್ಮೇಧ ನಡೆದಾಗ ನಾವು ಇವತ್ತು ಕಣ್ಣು ಮುಚ್ಕೊಂಡಿರ್ಬೇಕಾ? ಗೊತ್ತಿದೆ, ನಮಗೂ ಮಾನವತೆ ಇದೆ. ಆದ್ರೆ ಆ ಮಾನವತೆಯನ್ನು ಅವರು ಮರೆದಾಗ ನಾವು ಅದರ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗ್ತದೆ. ಇವತ್ತು ಏನು ಕೇಂದ್ರ ಸರ್ಕಾರ ತೆಗೆದುಕೊಂಡಿದೆ ನಿರ್ಧಾರ, ಅದೇನು ತಪ್ಪನ್ನಲ್ಲ. ಅದು ಇನ್ನೂ ತೀವ್ರವಾಗಿ ತೆಗೆದುಕೊಂಡು ಅವ್ರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಾನು ಬಯಸ್ತೇನೆ.